ಹಲೋ ಹಾಯ್ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಗೋರಿಕಾಯಿ ಪಲಾವ್, ಗೋರಿಕಾಯಿ ಬಾತ್ ಮಾಡೋದು ತೋರಿಸ್ತೀನಿ ನೋಡಿ. ಸ್ವಲ್ಪ ಗೋರಿಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು 4 ಈರುಳ್ಳಿ, ಟೊಮೊಟೊ 2 ಚಿಕ್ಕ ಚಿಕ್ಕ ಈರುಳ್ಳಿ ಫ್ರೆಂಡ್ಸ್, ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇಲ್ಲಿ ನೋಡಿ ಮಸಾಲೆ ಐಟಮು ಒಂದು ಇದು ಪಲಾವ್ ಎಲೆ, ಮತ್ತು ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಒಂದೇ ಒಂದು ಏಲಕ್ಕಿ, ಮತ್ತು ಇದೊಂದು ನಕ್ಷತ್ರದ ಹೂವು ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಮೊಸರು ಹಾಕಿದ್ರೆ ಅನ್ನ ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಮೊಸರು ಸ್ವಲ್ಪ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಕರಿಬೇವು ನಾನು ಒಗ್ಗರಣೆಗೆ ಹಾಕಲ್ಲ ಫ್ರೆಂಡ್ಸ್, ಇದು ಕೊತ್ತಂಬರಿ ಸೊಪ್ಪು ಜೊತೆಗೆ ಹಾಕ್ತೀನಿ, ಅದರದ್ದು ಪರಿಮಳ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ಇದಕ್ಕೆ ಇದು ಏನು ನಾವು ನೋಡಿ ಫ್ರೆಂಡ್ಸ್ ಮಸಾಲೆ ಐಟಮ್ ಇದೆಯಲ್ಲ ಅದನ್ನೆಲ್ಲ ಹಾಕ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಮನೇಲೇ ಇರೋದು, ಇವು ಏನು ಬೇರೆ ಏನು ತರಕಾರಿ ಇರಲಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅವಾಗ ಸ್ವಲ್ಪ ಗೋರಿಕಾಯಿ ಇತ್ತು, ಹಾಕಿ ಇವತ್ತು ವೆದರ್ ಬೇರೆ ಮೋಡ ಹೋಗ್ಕೊಂಡಿದೆ, ಥರ ಚಳಿ ಚಳಿ, ಸ್ವಲ್ಪ ಬಿಸಿ ಬಿಸಿ ಪಲಾವ್ ಮಾಡ್ಕೊಂಡು ತಿನ್ನೋಣ ಅಂತ ಗೋರಿಕಾಯಿ ಫಸ್ಟ್ ಟೈಮ್ ನಾನು ಫ್ರೈ ಮಾಡ್ತಾ ಇರೋದು ಫ್ರೆಂಡ್ಸ್, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಬೇಕು ಇನ್ನೊಂದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಅಷ್ಟು ಫ್ರೈ ಆಗಿದ್ರೆ ಸಾಕು. ಇದಕ್ಕೆ ನೋಡಿ ಶುಂಠಿ ಬೆಳ್ಳುಳ್ಳಿ ಇದು ಇದರಲ್ಲಿ ಕುಟಾಣಿಲಿ ಜಜ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೈ ಮಾಡಬೇಕು. ಉರಿ ಸಣ್ಣ ಮಾಡಿಕೊಂಡು ಓಕೆ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಗೋರಿಕಾಯಿನ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಬೇಕು. ಸ್ವಲ್ಪ ಹೊತ್ತು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದೇನಾಗುತ್ತೆ, ಸ್ವಲ್ಪ ಅದು ಒಗ್ರಿರುತ್ತೆ, ತುಂಬ ಏನಿಲ್ಲ, ಸ್ವಲ್ಪ ಒಗ್ರಿರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ಹಾಗೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು 1-2 ನಿಮಿಷ ಫ್ರೈ ಮಾಡೋಣ. ಗೋರಿಕಾಯಿ ಪಲ್ಯ ಮಾಡಿದ್ದೀನಿ, ಮತ್ತು ಸಾರು ಮಾಡಿದ್ದೀನಿ, ಮತ್ತು ಇದು ಬಿಸಿಬೇಳೆಭಾತು ಪೌಡರ್ ಹಾಕಿ ಗೋರಿಕಾಯಿ ಬಿಸಿಬೇಳೆಭಾತ್ ಮಾಡಿದ್ದೀನಿ. ಆದರೆ ಪಲಾವ್ ಮಾಡ್ತಾ ಇರೋದಿದೆ ಫಸ್ಟ್ ಟೈಮು ಫ್ರೆಂಡ್ಸ್. ಗೊತ್ತಿಲ್ಲ ಟೇಸ್ಟ್ ಹೆಂಗಿರುತ್ತೆ ಅಂತ, ನೋಡೋಣ. ಚೆನ್ನಾಗಿರುತ್ತೆ, ಯಾಕೆಂದರೆ ನಮ್ಗೆ ಗೋರಿಕಾಯಿ ಇಷ್ಟನೇ. ನಮ್ಮ ಮನೇಲಿ ಹಾಗಲಕಾಯಿ ತುಂಬ ಕಾಯಿ ಇರುತ್ತೆ, ಅದು ಹಾಗಲಕಾಯಿ ತುಂಬ ತುಂಬ ಇಷ್ಟ, ತುಂಬ ತಿಂತೀವಿ ನಾವು ಮಾಡಿಕೊಂಡು. ಗೋರಿಕಾಯಿನ ಅಷ್ಟೊಂದೇನು ಇದಿರಲ್ಲ, ಒಗ್ರಿರಲ್ಲ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಮಿಕ್ಸ್ ಮಾಡಿ. ಈಗ ನಾನು ಕರಿಬೇವು ಹಾಕ್ತೀನಿ ಫ್ರೆಂಡ್ಸ್. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಮತ್ತು ಗೋರಿಕಾಯಿ ತುಂಬ ನಾರಿನಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಜಾಸ್ತಿ ತಿಂತೀವಿ ಫ್ರೆಂಡ್ಸ್. ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ಹೊತ್ತು ಫ್ರೈ ಆಗೋದು ಬಿಡಿ ಟೊಮೊಟೊ. 1 ನಿಮಿಷ, 1-2 ನಿಮಿಷ ಸಾಕು ಅಷ್ಟೆ. 2 ನಿಮಿಷ ಆಗಿದೆ, ಟೊಮೊಟೊನೂ ಬೆಂದಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅರಿಶಿನ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಗೋರಿಕಾಯಿ ಒಂಚೂರು ಉಪ್ಪಿಡಿಲಿ ಅಂತ. ಆಮೇಲೆ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಆಮೇಲೆ ನೋಡಿಕೊಂಡು ಒಟ್ಟಿಗೆ ಉಪ್ಪು ಹಾಕಿದ್ರಾಯ್ತು. ಸ್ವಲ್ಪ ಬೇಯಲಿ ಉಪ್ಪಲ್ಲಿ ಒಂಚೂರು. ನಾವು ಏನೇ ಅಡುಗೆ ಮಾಡಬೇಕು ಅಂದರೆ ಫ್ರೆಂಡ್ಸ್, ನಾವು ಎಲ್ಲ ಅರೇಂಜ್ಮೆಂಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನೇನು ಹಾಕಬೇಕು ಐಟಮ್ಗಳೆಲ್ಲ ಬೇಗ ಬೇಗ ಅಡುಗೆ ಆಗಿಬಿಡುತ್ತೆ. ನಾನು ಹಾಗೆ ಮಾಡೋದು, ಏನು ಬೇಕು ಅದಕ್ಕೆ ಎಲ್ಲ ಐಟಮ್ಮು ತೆಗೆದಿಟ್ಕೊಂಡ್ಬಿಡ್ತೀನಿ, ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಬೇಗ ಬೇಗ ಮಾಡಿಬಿಡ್ತೀನಿ. ಇಲ್ಲಾಂದರೆ ಲೇಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಸ್ವಲ್ಪ ಕೆಲಸ ಎಲ್ಲ ಬೇಗ ಬೇಗನೆ ಮಾಡೋದು.
ಇದು ಫ್ರೆಂಡ್ಸ್ ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್, ಬೇಯ್ತಾ ಇದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾವು ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ, ಖಾರ ಜಾಸ್ತಿ ತಿನ್ನಲ್ಲ ಅದಕ್ಕೆ. ಇದಕ್ಕೆ ಧನಿಯಾ ಪುಡಿ ಏನು ಬೇಡ ಫ್ರೆಂಡ್ಸ್, ಬರೀ ಅಚ್ಚ ಖಾರದ ಪುಡಿ ಹಾಕಿ ಸಾಕು ಅಷ್ಟೇ. ಇದು ಸ್ವಲ್ಪ ಗೋರಿಕಾಯಿ ಉಪ್ಪು ಖಾರ ಎಲ್ಲ ಎಳ್ಕೊಳ್ಳಿ. ಅದು ಗೋರಿಕಾಯಿ ಸ್ವಲ್ಪ ನಿಧಾನ ಫ್ರೆಂಡ್ಸ್ ಬೇಯೋದು, ಹಾಗಾಗಿ ಒಂದು 3 ನಿಮಿಷ ಬೇಯಿಸೋಣ. ಸ್ವಲ್ಪ ಬಿಸಿ ನೀರು ಹಾಕಿದ್ದೀನಿ, ಬೇಯ್ತಾ ಇದೆ. ಉಪ್ಪು ಖಾರ ಎಲ್ಲ ಹಿಡಿದಿದೆ ಫ್ರೆಂಡ್ಸ್ ಗೋರಿಕಾಯಿ. ಈಗ ಅದಕ್ಕೆ ಮೊಸರು ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಅಕ್ಕಿ ನೋಡಿ my friends, ನೆನೆಸಿಟ್ಟಿದ್ದೀನಿ ಅಕ್ಕಿನ. ಇದನ್ನು ಈಗ ಅಕ್ಕಿ ಹಾಕೋಣ. ಎಲ್ಲ ಚೆನ್ನಾಗಿ ಬೆಂದಿದೆ, ಈಗ ಅಕ್ಕಿ ಹಾಕೋಣ. ಅಕ್ಕಿ ಹಾಕೋಣ ಫ್ರೆಂಡ್ಸ್. ಈಗ ನೋಡಿ, ಅಕ್ಕಿ ಹಾಕಿದ್ಮೇಲೆ ಇದೆಲ್ಲ ಮಿಕ್ಸ್ ಮಾಡೋಣ. ನಿಧಾನಕ್ಕೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್, ನಿಧಾನಕ್ಕೆ ಮಾಡಿ. ಓಕೆ, ಮಿಕ್ಸ್ ಆಯಿತಾ? ಕೊತ್ತಂಬರಿ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಿ, ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ. ಮಿಕ್ಸ್ ಆದಮೇಲೆ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ ಫ್ರೆಂಡ್ಸ್. ಒಂದು ಲೋಟಕ್ಕೆ 1.5 ನೀರು ಹಾಕ್ತಾಯಿದ್ದೀನಿ, 1.5 ಲೋಟ ನೀರು ಹಾಕ್ತಾಯಿದ್ದೀನಿ. ಉದುರು ಉದುರಾಗಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದು ಲೋಟಕ್ಕೆ 1.5 ಲೋಟ ನೀರು. ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ನಾನು ಚೆಕ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಈಗ ಅದಕ್ಕೆ ಒಂದೆರಡು ಸ್ಪೂನು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ತೀನಿ ಫ್ರೆಂಡ್ಸ್ ನಾನು. ಹಾಲು ಡೈಲಿ ಕಾಯಿಸ್ತೀನಲ್ಲ, ಕಾಯಿಸಿ ಕೆನೆ ಎತ್ತಿಡ್ತೀನಿ. ಅದನ್ನೊಂದಷ್ಟಾದ್ಮೇಲೆ ಫ್ರಿಜ್ಜಲ್ಲಿ ಇಕ್ಕಿರ್ತೀನಿ. ಆಮೇಲೆ ಅದರಿಂದ ಬೆಣ್ಣೆಯನ್ನು ಮಾಡುವೆ ಮನೆಯಲ್ಲಿ. ಅದೇ ತುಪ್ಪ ಫ್ರೆಂಡ್ಸ್. ನೋಡಿ, 15 ದಿನಕ್ಕೊಂದು ಸಲ ಇದರಲ್ಲಿ ಮುಕ್ಕಾಲು ಬರುತ್ತೆ. 15 ದಿನಕ್ಕೊಂದು ಸಲ ಫ್ರೆಂಡ್ಸ್. ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈಗ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಒಂದು ಸಲ ಮಿಕ್ಸ್ ಕೊಡಿ. ಮಿಕ್ಸ್ ಆದಮೇಲೆ ಇದನ್ನು ನೀವು ಒಂದು ವಿಷಲ್ ಸಾಕು ಫ್ರೆಂಡ್ಸ್, ಒಂದು ವಿಸಲ್ ಹೊಡ್ಸಿದ್ರೆ ಸಾಕು. ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ವಿಷಲ್, ನೋಡಿ ಫ್ರೆಂಡ್ಸ್, ಒಂದು ವಿಷಲ್ ಆಗಿದೆ. ಈಗ ಇದನ್ನು ಬಿಚ್ಚಿ ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ, ಪರ್ಫೆಕ್ಟಾಗಿದೆ ಅಂತ ಅನಿಸುತ್ತೆ. ಎಸ್, ಹೌದು ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಉದುರುದ್ರಾಗಿ ನೋಡಿ ಉದುರುದ್ರಾಗಿದೆ. ಇದು ತುಂಬ ಬಿಸಿ ಇದೆ ಫ್ರೆಂಡ್ಸ್, ಬಿಸಿಲಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಪರ್ಫೆಕ್ಟಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ ಫ್ರೆಂಡ್ಸ್. ಒಂದು ಸ್ಪೂನಲ್ಲಿ ತೊಗೊಂಡು ನೋಡಿದೆ, ಟೇಸ್ಟು ಪರ್ಫೆಕ್ಟ್ ಇದೆ. ನೀವು ಒಂದು ಸಲ ಟ್ರೈ ಮಾಡ್ಬೋದು, ಮಾಡಿ ಒಂದು ಸಲ. ಆದರೆ ನಾನು ಇದು ಗರಂ ಮಸಾಲ ಹಾಕಲಿಲ್ಲ ಫ್ರೆಂಡ್ಸ್, ಏಕೆಂದರೆ ನಾನು ಸ್ವಲ್ಪ ಮಸಾಲೆ ಕಮ್ಮಿ ನಮ್ಮನೆ, ಅದಕ್ಕೋಸ್ಕರ ಗರಂ ಮಸಾಲ ಹಾಕಿಲ್ಲ. ಬರೀ ಹಂಗೆ ರಾ ಹಾಕಿದ್ನಲ್ಲ, ಚಕ್ಕೆ ಲವಂಗ ಎಲ್ಲ, ಹಾಗಾಗಿ ನಮಗೆ ಕರೆಕ್ಟ್ ಇದೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನನ್ನ ಈ ಗೋರಿಕಾಯಿ ಬಾತ್ ಇಷ್ಟ ಆಗಿದರೆ ಲೈಕ್ ಮಾಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಮಿಸ್ ಮಾಡಬೇಡಿ, ಒಂದು ಸಲ ಮಾಡಿ ನೋಡಿ. ಮತ್ತು ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಾಯಿರ್ತೀನಿ. ನಿಮಗೇನಾದರೂ ಹೇಳಬೇಕು ಅನಿಸಿದ್ರೆ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್, ಪ್ಲೀಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you.